ರಾಯ ಬಂದ ದೇವರೊಳಗೆ ಕಾಯ ನೀಡುವಲೇ, ರಾಯ ಬಂದ ದೇವರೊಳಗೆ ಕಾಯ ನೀಡುವಲೇ. ರಂಭೆ ರುಗುವಿಣಿ ಸಹಿತಲೀಗ ಕಾಯ ನೀಡುವಲೇ. ರಾಯ ಬಂದ ದೇವರೊಳಗೆ ಕಾಯ ನೀಡುವಲೇ. ಗುತ್ತಿ ರಾಜ್ಯದಿಂದ ತಂದ ಹತ್ತು ನೂರು ಕಾಯಿಯ ಕಾಯಿ ಇಟ್ಟು ದೇವರ ಮುಂದೆ ತಾನು ಶಿರವ ನೆರಗಿದ. ರಾಯ ಬಂದ ದೇವರೊಳಗೆ ಕಾಯ ನೀಡುವಲೇ. ಗೋವೆ ರಾಜ್ಯದಿಂದ ತಂದ ಆರು ನೂರು ಕಾಯಿಯ ರಂಭೆ ಸಹಿತ ದೇವರಿಗಿಟ್ಟು ಕೈಯ ಮುಗಿದನೆ. ರಾಯ ಬಂದ ದೇವರೊಳಗೆ ಕಾಯ ನೀಡುವಲೇ. ಗೋಕುಲಾದಿ ಹುಟ್ಟಿದನು ಗೋವ ಕಾಯ್ದನು, ರಂಭೆ ರುಗುವಿಣಿ ಸಹಿತಲೀಗ ಕಾಯ ನೀಟ್ಟನು. ರಾಯ ಬಂದ ದೇವರೊಳಗೆ ಕಾಯ ನೀಡುವಲೇ. ಪಾರ್ವತೀಶ ಪರಮಪುರುಷ ನಂದನೀತನೇ, ಮಂಗಲದ ವಸ್ತ್ರವುಟ್ಟು ಚಂದದಿಂದ ಲೀ. ರಾಯ ಬಂದ ದೇವರೊಳಗೆ ಕಾಯ ನೀಡುವಲೇ.
ಇಂದ್ರ ಲೋಕದಿಂದ ತಂದ ತೆಂಗಿನ ಫಲ ರಂಭೆ ರುಗುವಿಣಿ ಸಹಿತಲೀಗ ಕಾಯ ನೀಡುವಲೇ. ರಾಯ ಬಂದ ದೇವರೊಳಗೆ ಕಾಯ ನೀಡುವಲೇ. ಇಂದುವದನೆ ಮಂದಗಮನೆ ಚಂದದಿಂದಲೀ ತೆಂಗಿನ ಫಲವ ತಂದು ರಂಗ ಸಹಿತಲೀ. ರಾಯ ಬಂದ ದೇವರೊಳಗೆ ಕಾಯ ನೀಡುವಲೇ. ರಂಭೆ ರುಗುವಿಣಿ ಸಹಿತಲೀಗ ಕಾಯ ನೀಡುವಲೇ. ರಾಯ ಬಂದ ದೇವರೊಳಗೆ ಕಾಯ ನೀಡುವಲೇ.
ಗುರುವೇ ನಿನ್ನಡಿ ಪದ್ಮ ಕೆರಗಿ ನಾನೀಗ ವರನಾಮವ ಭಜಿಸುತ್ತಲತಿ ಬೇಗ. ಕರವ ಮುಗಿದು ಎರಕದ ಮನದೊಳಗ ಸ್ಮರಿದತೆಯರ ಸ್ಮರಿ ವರಿವೆನ ನಿನ್ನಯ ಕರುಣವಾದಂಥ ಪಾದನಾಮ. ಶರದ ಕಾಲದ ಕೊನೆ ಮಾಸವು ಬರಲು ಬರುವದತಿ ಶುದ್ಧ ಪ್ರತಿಪತ್ತಿರಲು ಸರ್ವರು ನಾಡ ಹಬ್ಬವ ಜರುಗಿಸಲು ಪರಿಪರಿಯಾಟ ಪಾಠಗಳೆಲ್ಲ ಹಸೆಯೊಳು ಮೆರೆದಿರಲಾದೀನವು ಹರುಷದಿ. ಹಬ್ಬವು ಬಂದಿತು ಹೆಬ್ಬಾಗಿಲೊಳಗೆ ಹಬ್ಬಿದೆ ಊರೊಳು ಸರಕುಗಳ್ ಕೊರತೆ.
ಉಬ್ಬಸವಾಗಿದೆ ಹಬ್ಬದ ಕಾಣಿಕೆ. ಇಬ್ಬರೇ ಹೋಗ್ಯಸೆಗಹಿತಹುದೆನ್ನುತ ರಬ್ಬುತ ಮಡದಿಯೋಳು ನುಡಿದಾನೆ. ಪತಿಯ ವಾಕ್ಯವ ಕೇಳಿ ಸತಿಯು ಸುರಿದಳೆ ಮತಿವಂತರ ಬೀಯಗರ ಮತವೇ. ಅತಿಹಿತ ಪೋಗಿ ವಿಚಾರಿಸಿರೆನೆ ಪತ್ನಿ ಮತದಂತೆ ಬೀಗರ ಗೃಹ ಕೈದು ಕೇಳಲೆ ಜತನವಾಯ್ತೆಂದೇ ನುಡಿದಾನೆ. ತೆಂಗಿನ ಕಾಯಿ ಒಂದು ಸಾವಿರ ತಹುದು, ರಂಗಿನ ಶಾಲು ಕುಪ್ಪಸ ರೇಷ್ಮೆಯಹುದು, ಬಂಗಾರದ ಜರಿಯಂಚು ಚೌಕಡಿಯು ಮಂಗಲಂ ಮುದ್ದು ಕುವರಿಗೆ ತಹುದೆಂದು ಡಿಂಗಿನ ಬೀಯಗರು ನುಡಿದಾರೆ. ಸದನ ಕೈದಿಹೆ ಚಿಂತೆ ಶಿವನೇನಗೈದ ಅದಕ್ಕೆಂದೆನುತ ಲಂಡವು ಮಾತವನ ಚದುರನಳ್ಳದೆ ಬಿಟ್ಟು ಆಗಲೇ ಪೇಟೆಗೆ ಒದಗಿತಾ ಬಂದನೆ ಹರಿಯನು ಭಜಿಸುತ್ತ ಮುದದೊಳು ಶೋಭಿಸಿದ ಜವಳಿಯ. ನೆಂಟರ ಮನೆ ಸೇರಿ ಮಂಚದೊಳ್ ಕುಳಿತು ಗಂಟನೆ ದೇವರ ಮುಂದೆ ತಂದಿಡಲು ಎಂಟು ಕಾಲಿನ ಮಣೆ ಮೇಲೆ ತಂದಿರಿಸಲು ಕಂಠವ ಬಾಗಿಸೆ ಸಂತಸದಿಂದ ನೆಂಟರಿಗೆ ನೀಡೆ ಫಲದಾನ. ಅತ್ತೆ ಮಾವಗೆ ನಾಲ್ಕು ನಾಲ್ಕು ಕಾಯಿಗಳು, ಹತ್ತನವರಿಗೆ ಜೋಡು ಫಲಗಳು, ಮತ್ತೆಲ್ಲವರಿ ಒಂದೊಂದನು ಕೊಡಿಸಿಯೇ ಇತ್ತು ಮಂಗಲ ವಸ್ತ್ರ ಸೊಸೆಗೆ ಪ್ರೇಮದಿ ಹರಸುತ್ತ ಕುಳ್ಳಿದ್ದ ಸುಖ ನಾವು. ದೇವರ ಮುಂದಿದ್ದ ಅಳಿಯ ಮಗಳಿಗೂ ಮಾವನು ಉಡುಗೊರೆ ಗೈದ ಲಕ್ಷಣದಿ ಕೋವಿದ ತುಮರಾಮ ಲೀಲೆಯೋಳ್ ತಂದ ಭಾವಕಿಯರು ಗಾನದಿ ಹಾಡಿದರೆ ಕೋವಿದರಾರತಿಯ ಬೆಳಗಿರೆ.
ಪುಟ್ಟ ಪೀತಾಂಬರ ಅಲೆಯುತ್ತ ನಲವಿಂದ, ಪುಟ್ಟ ಪೀತಾಂಬರ ಅಲೆಯುತ್ತ ನಲವಿಂದ, ತೊಟ್ಟಾಭರಣಗಳೊಪ್ಪ ಹೊಳಪಿನಿಂದ, ತೊಟ್ಟಾಭರಣಗಳೊಪ್ಪ ಹೊಳಪಿನಿಂದ ಬಾರೆ ನಮ್ಮನೆ ತನಕ. ಭಾಗ್ಯದ ದೇವಿ ಸಾರಿ ಬೇಡುವೆ ನೀಗ ನೀರಜವದನೆ, ಸಾರಿ ಬೇಡುವೆ ನೀಗ ನೀರಜವದನೆ, ಬಾರೆ ನಮ್ಮನೆ ತನಕ. ಬರಲಾರೆ ನವ್ವ ನಿನ್ನಿರವಿನ ತಾಣಕ್ಕೆ, ಬರಲಾರೆ ನವ್ವ ನಿನ್ನಿರವಿನ ತಾಣಕ್ಕೆ, ಸರಿಯಾರಿಲ್ಲವೋ ನಿನಗೆ ಧರೆಯ ನಾಳುವ ಜಾಣೆ, ಸರಿಯಾರಿಲ್ಲವೋ ನಿನಗೆ ಧರೆಯ ನಾಳುವ ಜಾಣೆ, ಬಾರೆ ನಮ್ಮನೆ ತನಕ. ಭಾಗ್ಯದ ದೇವಿ.